ಇವತ್ತಿನ ಒಂದು ಕಾರ್ಯಕ್ರಮದ ಆ, ಕೋಲಕ್ಕೆ Rishab Shetty ಅವರು ಬಂದಿದ್ದಾರೆ, ಅವರ ಉದ್ದೇಶ?
Rishab Shetty kantara ಚಲನಚಿತ್ರವನ್ನು ಜಗತ್ತಿಗೆ ಕೊಟ್ಟು ಯಶಸ್ಸನ್ನು ಸಂಪಾದನೆ ಮಾಡಿದ್ದಾರೆ. ಆ ಯಶಸ್ಸಿನ ಕೀರ್ತಿಯಲ್ಲಿ ದೈವಗಳನ್ನು ಜಗತ್ತಿಗೆ ಒಂದು ಒಳ್ಳೆಯ ದೃಷ್ಟಿಯಿಂದ ಪರಿಚಯಿಸಿದ್ದಾರೆ. ಈಗ ಕಾಂತಾರ ಟೂವಿನ ಬಗ್ಗೆ ಅವರಿಗೆ ಬಹಳ ದೃಷ್ಟಿಕೋನ ಇದೆ ಮತ್ತು ಅದನ್ನು ಒಳ್ಳೆಯ ರೀತಿಯಲ್ಲಿ ಕೊಡಬೇಕು. ಎಲ್ಲೂ ಕೂಡ ಅದು ಅವಹೇಳನಕ್ಕೊಳಗಾಗಬಾರದು ಮತ್ತು ಎಲ್ಲೂ ಕೂಡ ಅದಕ್ಕೆ ಧಕ್ಕೆ ಬರಬಾರದು. ನಮ್ಮ ಸಾಂಸ್ಕೃತಿಕವಾಗಿರುವಂಥ ವ್ಯವಸ್ಥೆಯ ಒಳಗೆ ನಮ್ಮಲ್ಲಿ ಧಾರ್ಮಿಕ ನಂಬಿಕೆ ಮತ್ತು ನಮ್ಮಲ್ಲಿ ಅತಿಯಾಗಿರ್ತಕ್ಕಂತಹ ಒಂದು ಧರ್ಮದ ಆಚಾರ ಇದೆ, ಕಟ್ಟುಪಾಡು. ಆ ಕಟ್ಟುಪಾಡುಗಳು ಇದ್ದಂಥ ಸನ್ನಿವೇಶದಲ್ಲಿ ಅದನ್ನು ಅವರು ಅಧ್ಯಯನ ಮಾಡಿಕೊಂಡು ದೈವಗಳ ನೆಲೆಯನ್ನು ಅವರು ಅರಿತುಕೊಂಡು ಅದನ್ನು ಸಮಾಜಕ್ಕೆ ಅವರು ತೋರಿಸಬೇಕು. ತೋರಿಸಬೇಕಾದ್ರೆ ಯಾವ ಜಾಗದಲ್ಲಿ ಎಂಥ ಒಂದು ಸತ್ಕರ್ಮ ನಡೀತದೆ ಅನ್ನೋದ್ರ ಬಗ್ಗೆ ಕಾಳಜಿ ಇಟ್ಟುಕೊಂಡು ಇವತ್ತು ಮೈಸಂದಾಯನ ನೇಮಕ ಬಂದಿದ್ದಾರೆ. ಈ ಇಲ್ಲಿ ನಡೆಯುವಂಥ ಮೈಸಂದಾಯನ ನೇಮ ಅದು ಬಹಳ ಅದ್ಭುತವಾಗಿರತಕ್ಕಂಥದ್ದು. ಆ ಮುಗವನ್ನು ತಲೆಯಲ್ಲಿ ಹೊತ್ತುಕೊಂಡು ಆ ನೇಮ ಕಟ್ಟುವ ಪಂಬದರು ಆ ಕರ್ತವ್ಯವನ್ನು ಮಾಡಿಕೊಂಡು ನಡೆಸುವಂತಹ ಸೇವೆಯನ್ನು ಕಣ್ ಕಣ್ಣಿಗೆ ಕಾಣುವುದೇ ಒಂದು ಹಬ್ಬ. ಆ ದೃಷ್ಟಿಯಿಂದ ಆ ಧರ್ಮ ಮತ್ತು ನಂಬಿಕೆಯನ್ನು ದೃಢ ಮಾಡಿಕೊಂಡು Rishab Shetty ಎರಡನೇ ಕಾಂತಾರ ಟೂ ಅನ್ನು ಕೊಡಬೇಕು ನಾನು ಅನ್ನುವ ದೃಷ್ಟಿಯಿಂದ ಅದನ್ನು ಚಿಂತನೆ ಮಾಡಿಕೊಳ್ಳಿಕ್ಕೆ ಸನ್ನಿಧಾನಕ್ಕೆ ಬಂದಿದ್ದಾರೆ. ಬಹಳ ಪ್ರೀತಿಯಿಂದ ಬಂದಿದ್ದಾರೆ. ಕಾಂತಾರ ಟೂ ಯಶಸ್ವಿ ಆಗಲಿ ಅಂತ ಹೇಳಿ ನಾವು ಮತ್ತೊಮ್ಮೆ ಅವರಿಗೆ ವಿಶೇಷ ಪ್ರಾರ್ಥನೆ ಮಾಡ್ತೇವೆ.
kantara two ಸಂಬಂಧಪಟ್ಟ ಹಾಗೆ ಏನಾದರೂ ನಿಮ್ಮ ಹತ್ರ ಹಂಚಿಕೊಂಡ್ರೆ ಏನಾದರೂ ಅಥವಾ ಏನೋ ಸಲಹೆಯನ್ನು ತೆಗೆದುಕೊಂಡ್ರೆ?
ಅಂದರೆ ಅವರು ಹೇಳಿದ ಹಾಗೆ ನಮ್ಮ ಅವರ ಭಾವನೆಯಲ್ಲಿ ನಮಗೆ ವ್ಯಕ್ತವಾದ ವಿಷಯ ಏನು ಅಂತಂದರೆ, ನಮ್ಮ ಪರಶುರಾಮ ಸೃಷ್ಟಿ ಮತ್ತು ಈ ತುಳುನಾಡಿನ ಚಿಂತನೆ ಮತ್ತು ನಮ್ಮ ಜಗತ್ತಿಗೆ ಪರಿಚಯಿಸಬೇಕಾಗಿರುವಂಥ ದೈವಗಳ ನೆಲೆ ಮತ್ತು ಕಾರಣಿಕ, ಅದನ್ನು ಜನಮಾನಸದಲ್ಲಿ ಹೇಗೆ ಹಿರಿಯವರು ಬಿತ್ತಿಕೊಂಡು ಬಂದಿದ್ದಾರೆ ಅದನ್ನು ಅದೇ ರೀತಿಯಲ್ಲಿ ನಾನು ಸಮಾಜಕ್ಕೆ ತೋರಿಸಬೇಕನ್ನುವಂಥ ಅನ್ನುವಂಥ ಒಂದು ಕಾಳಜಿ ಇದೆ. ಅದನ್ನು ನಮ್ಮಲ್ಲಿ ಅವರು ಮುಕ್ತವಾಗಿ ಹಂಚಿಕೊಂಡಿದ್ದಾರೆ. ಹಾಗಾಗಿ ನಮ್ಮ ಭಾವನೆ ಏನು ಅಂತಂದರೆ, ಅವರು ಮಾಡುವಂಥ ಈ ಸತ್ಕರ್ಮದಲ್ಲಿ ಎಲ್ಲೂ ಕೂಡ ಧಕ್ಕೆಯಾಗದಂತೆ ದೇವರವರನ್ನು ಚೆನ್ನಾಗಿ ನಡೆಸಲಿ ಮತ್ತು ಅವರ ಕೀರ್ತಿ ಇನ್ನಷ್ಟು ವಿರಾಜಮಾನವಾಗಿ ಮುನ್ನಡೆಯಲಿ ಅನ್ನುವಂತಹ ವಿಶೇಷ ಪ್ರಾರ್ಥನೆಯನ್ನು ದೈವಗಳಲ್ಲಿ ಮಾಡಿದ್ದೇವೆ.